ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ 2025ನೇ ಸಾಲಿನ ಅಂತಾರಾಷ್ಟ್ರೀಯ ಸಹಕಾರ ವರ್ಷದ ಶುಭಾಶಯಗಳು. ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ ನಿಯಮಿತ ಬೆಂಗಳೂರು, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ದಾವಣಗೆರೆ, ದಾವಣಗೆರೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಮಿತ ದಾವಣಗೆರೆ, ಶಿವಮೊಗ್ಗ ಸಹಕಾರ ಹಾಲು ಒಕ್ಕೂಟ ಶಿವಮೊಗ್ಗ, ಚಿಕ್ಕಮಲ್ಲನಹೊಳೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚಿಕ್ಕಮಲ್ಲನಹೊಳೆ, ಇಫ್ಕೋ ಸಂಸ್ಥೆ ದಾವಣಗೆರೆ ಹಾಗೂ ಜಗಳೂರು ತಾಲೂಕಿನ ಎಲ್ಲ ರೀತಿಯ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ 2025ನೇ ಸಾಲಿನ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಜಗಳೂರು ತಾಲೂಕಿನ ಚಿಕ್ಕಮಲ್ಲನಹೊಳೆ ಗ್ರಾಮದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಚಿಕ್ಕಮಲ್ಲನಹೊಳೆ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಜಿಎಚ್ ರಘುರಾಮರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ ಡಿಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಜಿಎಸ್ ವೇಣುಗೋಪಾಲ್ ರೆಡ್ಡಿ, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರಾದ ದೀಪಕ್ ಪಾಟೀಲ್, ದಾವಣಗೆರೆ ಡಿಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದ ಷಣ್ಮುಖಪ್ಪ, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ಸಿರಿಗೆರೆ ರಾಜಣ್ಣ, ಜಿಎನ್ ಸ್ವಾಮಿ, ಚೇತನ್ ನಾಡಿಗರ್, ಕೆಜಿ ಸುರೇಶ್, ಮಧು ಶ್ರೀನಿವಾಸ್, ಶ್ರೀಮತಿ ರಶ್ಮಿ ರೇಖಾ, ಡಿಡಿಎಂ ನಬಾರ್ಡ್ ದಾವಣಗೆರೆ, ಆವಣಗೆರೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾದ ರುದ್ರಮುನಿ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಆರ್ ಸ್ವಾಮಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿ ಮಹೇಶ್ವರಪ್ಪ, ಕೆಎಚ್ ಸಂತೋಷ್ ಕುಮಾರ್, ಸಿಇಒ ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ದಾವಣಗೆರೆ, ಚಿಕ್ಕಮಗಳೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಜಿಎಚ್ ರಘುರಾಮ ರೆಡ್ಡಿ, ಜಿ ಕೃಷ್ಣಪ್ಪ, ಸಿಇಒ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚಿಕ್ಕಮಗಳೂರು, ಜಗಳೂರು ತಾಲೂಕಿನ ಎಲ್ಲ ವರ್ಗದ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಸದಸ್ಯರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸರ್ವ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.
ಏನು ಸಹಕಾರ ಸಂಘ ಏನು ಲಾಭಾಂಶದಲ್ಲಿ 2% ವಸೂಲಾತಿ ಮಾಡಿ ಮಾಡೋದು ಅಂದ್ರೆ ನಮ್ಮ ಕೆಲಸ. ಯೂನಿಯನ್ ಅಂದ್ರೆ ಏ ಏನಪ್ಪ ವಸೂಲಾತಿ ಮಾಡಕ್ ಬಂದ್ರ ಅಂತ ಹೇಳ್ತಾರೆ. ಅದಕ್ಕೆ ಯಾಕಂದ್ರೆ ಇವತ್ತು DCC bank ಮುಖಾಂತರ ಇರ್ಬೋದು, PLD bank ಮುಖಾಂತರ ಇವತ್ತು ನಾವು ಈ ಸರ್ಕಾರ ಏನು ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ನಾವು PLD ಬ್ಯಾಂಕ್ನವರು ಇವತ್ತು ಅವ್ರ ಫೋಟೋ ಹಾಕಬೇಕು. ಯಾಕಂದ್ರೆ ಸುಮಾರು 10-15 ವರ್ಷ ಸಾಲ ಕಟ್ಟದೇ PLD bank ಹಾಳಾಗುವಂತ ಸ್ಥಿತಿ ಬಂತು. ನಮ್ಮ SLDB ಅಧ್ಯಕ್ಷ ಷಡಕ್ಷರಿ ಅವರು ಈ ಬ್ಯಾಂಕ್ ಅನ್ನ ಅಲ್ಲೇ ಮರ್ಜ್ ಮಾಡಕಂತ ಹೊಂಟಿದ್ರು. ಸಹಕಾರ KN Rajanna ಅವರು, ಈ ಮಂತ್ರಿಗಳು ಮತ್ತು ಷಡಕ್ಷರಿ ಸೇರಿ ನಮ್ಮ ಸಿದ್ದರಾಮಯ್ಯ ಒತ್ತಡದಿಂದ ಈ PLD bank ನಮ್ಮ ಇಡೀ ಕರ್ನಾಟಕದಲ್ಲಿ ಎರಡನೇ ಅದು. ಯಾಕಂದ್ರೆ ಅಡ್ವಾನ್ಸ್ ಬ್ಯಾಂಕ್ ಅಂತಂದ್ರು. ಅಂತ ಬ್ಯಾಂಕ್ ಉಳಿಸಿದಂತ ಕೀರ್ತಿ KN Rajanna ಅವರಿಗೂ ಮತ್ತು ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರಿಗೂ ಷಡಕ್ಷರಿ ಸಲ್ತದೆ. ಯಾಕಂದ್ರೆ ಬಡ್ಡಿ ಮನ್ನಾ ಯೋಜನೆಯಲ್ಲಿ ಹಲವಾರು ಜನ ಸುಮಾರು 30-40 ವರ್ಷದಿಂದ ಹಲವಾರು ರೈತರು ಕಟ್ಟಿದ್ದಿಲ್ಲ. ಅಸಲು ಕಟ್ಟಿದ ಬಡ್ಡಿ, ಸುಸ್ತಿ ಬಡ್ಡಿ ಮನ್ನಾ ಯೋಜನೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಗೆ ನಮ್ಮ ಹರಿಹರ ತಾಲೂಕು ಮೊದಲನೇ ಸ್ಥಾನ ಹೆಮ್ಮೆ ಆಗ್ತದೆ. ಯಾಕಂದ್ರೆ ನಾನು ಒಬ್ಬ PLD bank ಅಧ್ಯಕ್ಷ ಹರಿಹರ ತಾಲೂಕಿನಲ್ಲಿ. ಹಾಗಾಗಿ ಜನಗಳು ಕಟ್ಟದಂತ ಸಾಲವನ್ನು ಮರುಪಾವತಿ ಮಾಡಿದ ಸಹಕಾರ ಸಂಘಗಳು ಉಳಿತವೆ. ಇವತ್ತು ಸುಮತಿ ಅವರು ಇರ್ಬೋದು, ನಮ್ಮ ಯರಿಸ್ವಾಮಿ ಅವರು, ಲೀಡ್ ಬ್ಯಾಂಕ್ ಅವರು ಬಹಳ ಸವಿಸ್ತರವಾಗಿ ಹೇಳಿದ್ದಾರೆ. ಯಾಕಂದ್ರೆ ಇವತ್ತು ಹಳ್ಳಿಗಳಲ್ಲಿ ಸಹಕಾರ ಸಂಘಗಳಿಂದ ಇವತ್ತು ಆರ್ಥಿಕ ಸಬಲರಾಗಿದ್ದಾರೆ. ಮಹಿಳೆಯರು ಇರ್ಬೋದು, ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಸ್ತ್ರೀ ಶಕ್ತಿ ಸಂಘಗಳು, ಈ ಸಂಘದಿಂದ ಆರ್ಥಿಕವಾಗಿ ಸಬಲರಾಗಿರ್ತೀರ ಅಂತ ಹೇಳ್ತಾ ಈ ವೇದಿಕೆ ಮೇಲೆ ಇವತ್ತು ನಮ್ಮ.